ಶ್ರೀ ಡಿ ವಿ ಜಿ ವಿರಚಿತ ಮಂಕುತಿಮ್ಮನ ಕಗ್ಗದ ಹನ್ನೊಂದನೇ ಉಪಶೀರ್ಷಿಕೆ ಅಂತರನುಭವದ ಮೂರನೇ ಕಗ್ಗ. ಮೇಲಿಂದ ನಕ್ಷತ್ರ ಜಯಘೋಷ ಸುತ್ತಣಿಂ ಭೂಲೋಕದ ಅರುಚು ಕೆಳಗಿಂ ಮೂಳೆಯ ಅಳುವು ಕೇಳಿ ಬರುತ್ತಿದೆ ಮೂರು ಕೂಗೆನ್ನ ಹೃದಯದಲ್ಲಿ ಮೇಳೈಸುತ್ತಿದೆ ಇದೆ ಸಂತೆ ಮಂಕುತಿಮ್ಮ. ಇದರ ಒಂದು ಭಾವಾರ್ಥ ಅಂದ್ರೆ, ಆಕಾಶದಲ್ಲಿ ನಕ್ಷತ್ರಗಳ ಜಯಘೋಷ ಕೇಳಿಸ್ತಾ ಇದೆ, ಭೂಮಿನಲ್ಲಿ ಮನುಷ್ಯರು ಮಾಡ್ತಾ ಇರುವಂತ ಒಂದು ಅರಚುಗಳು ಕೇಳಿಸ್ತಾ ಇದೆ. ಅದೇ ರೀತಿ ಭೂಮಿಯ ಒಳ ಹೊಕ್ಕಿರುವಂತ ಶವಗಳಿಂದ ಆ ಮೂಳೆಯ ಒಂದು ಆಕ್ರಂದನ ಸಹ ಕೇಳಿಸ್ತಾ ಇದೆ. ಈ ಮೂರೂ ಧ್ವನಿಗಳು ಒಟ್ಟಾರೆ ಬಂದು ನನ್ನ ಹೃದಯದಲ್ಲಿ ಒಂದು ರೀತಿಯಾದಂತಹ ವಿಚಿತ್ರ ಆಲೋಚನೆಯನ್ನ ತರ್ತಾ ಇದೆ, ಒಂದು ವಿಚಿತ್ರ ಅಲೆಯನ್ನ ಉಂಟು ಮಾಡ್ತಾ ಇದೆ, ನನಗೆ ಒಂದು ವಿಚಿತ್ರವಾದಂತ ಭಾವನೆ ಬರ್ತಾ ಇದೆ ಅಂತ ಡಿ ವಿ ಜಿಯವರು ಹೇಳ್ತಾ ಇದ್ದಾರೆ ಈ ಕಗ್ಗದ ಮುಖಾಂತರ. ಇಂಥ ಒಂದು ಅನುಭವಗಳು ಎಲ್ಲರಿಗೂ ಸಹ ಆಗ್ತಾ ಇರುತ್ತೆ.